ನಮಸ್ತೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ. ಆತ್ಮೀಯರೇ, ತಾವು ಕೃಷಿ ಉದ್ಯಮಿಗಳಾಗಿದ್ದೀರಾ, ಕೃಷಿಕರಾಗಿದ್ದೀರಾ, ಅಥವಾ ಕೃಷಿ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕಂತ ಕಾಯ್ತಿದ್ದೀರಾ? ಹಾಗಾದರೆ ನಾನಿವತ್ತು ಮಾತನಾಡುವಂತಹ ಮಾತಿರ್ಬೋದು, ವಿಡಿಯೋ ಇರ್ಬೋದು, ಸಂಪೂರ್ಣವಾಗಿ ನೀವು ವೀಕ್ಷಣೆ ಮಾಡಿದಲ್ಲಿ ನಿಮಗೆ ಅದರ ಉಪಯೋಗ 100% ಆಗಿ ಆಗುತ್ತೆ. ವೀಕ್ಷಕರೇ, ಇವತ್ತು ಅಡಿಕೆ ಕೃಷಿಯನ್ನು ತೆಗೆದುಕೊಂಡ್ರೆ ಅಥವಾ ಬೇರೆ ಕೃಷಿಯನ್ನು ಕೂಡ ತೆಗೆದುಕೊಂಡ್ರೆ, ಕರ್ನಾಟಕದಲ್ಲಿ ಅಡಿಕೆ ಕೃಷಿಯನ್ನು ಬಹಳ ಯಥೇಚ್ಛವಾಗಿ ನಾವು ಬೆಳೀತಾ ಇದ್ದೇವೆ. ಇಂತಹ ಅಡಿಕೆ ಕೃಷಿ ಇವತ್ತು ಸಮಸ್ಯೆ ಮತ್ತು ಸವಾಲಿನ ಗೂಡಾಗಿದೆ. ಅಡಿಕೆಯಲ್ಲಿ ಬೇರೆ ಬೇರೆ ರೋಗಗಳಿರುವಂಥದ್ದು, ಎಳಚಕ್ಕಿ ರೋಗ, ಹಳದಿ ರೋಗ, ಬೇರುಳ, ಇದರ ಒಟ್ಟಿಗೆ ಬೇರೆ ಸಮಸ್ಯೆಗಳು ಕೂಡ ತುಂಬ ಕಂಡು ಬರುತ್ತಿರೋದ್ರಿಂದ ತುಂಬ ಅಡಿಕೆಯಲ್ಲಿ ಬೆಳೆ ನಷ್ಟ, ಅಡಿಕೆ ತೋಟ ಕೂಡ ನಷ್ಟವನ್ನು ನಾವು ಅನುಭವಿಸ್ತಿದ್ದೀವಿ. ಇಂತಹ ದುಸ್ಥಿತಿಯಲ್ಲಿ ಕರ್ನಾಟಕದ ಹೆಚ್ಚಿನ ಕೃಷಿಕರು ಒಂದು ಪರ್ಯಾಯ ಬೆಳೆಯತ್ತ ಮುಖ ಮಾಡ್ತಿದ್ದಾರೆ. ಈ ಪರ್ಯಾಯ ಬೆಳೆಯಾಗಿ Karavali Agro Center ಮತ್ತು Plantaion ಉಜಿರೆ, ನಮ್ಮ ಬೆಳ್ತಂಗಡಿ ಸಂಸ್ಥೆ ಕಳೆದ ವರ್ಷ ಕೋಸ್ಟಲ್ ಟೆಕ್ನಾಲಜಿಯಲ್ಲಿ ಕಾಳುಮೆಣಸು ಬೆಳಿಬೋದು ಅನ್ನುವಂತಹ ಒಂದು ಹೊಸ ಮಾದರಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೇವೆ. ಆ ಪರಿಚಯ ಮಾಡಿದ ನಂತರ ರಾಜ್ಯಾದ್ಯಂತ ತುಂಬ ಕೃಷಿಕರು ನಮ್ಮನ್ನು ಇವತ್ತಿಗೂ ಭೇಟಿ ಮಾಡಿ ಮಾಹಿತಿಯನ್ನು ಫೋನ್ ಮೂಲಕ ತುಂಬ ಕೇಳ್ತಿದ್ದೀರಾ. ಆ ಮಾದರಿಯನ್ನು ಇವತ್ತು ವಿವರಿಸಲಿಕ್ಕೆ ಮತ್ತೊಮ್ಮೆ ನಾನು ಬಂದಿರುವಂಥದ್ದು. ವೀಕ್ಷಕರೇ, ನಾವು ಕಾಳುಮೆಣಸನ್ನು ಇವತ್ತು ಪರ್ಯಾಯ ಬೆಳೆಯಾಗಿ ಬೆಳಿಬೋದು. ಯಾಕಂದರೆ ಒಳ್ಳೆಯ ಧಾರಣೆ ಇದೆ, ಮತ್ತು ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ಬೇಗ ಆದಾಯ ಕೊಡುವಂತಹ ಬೆಳೆ ಅದು ಕಾಳುಮೆಣಸು. ಇಂಥ ಕಾಳುಮೆಣಸನ್ನು ಬೆಳೀಲಿಕ್ಕೆ ಸಿಮೆಂಟಿನ ಕಂಬ ಇರ್ಬೋದು, ಕಲ್ಲಿನ ಕಂಬ ಇರ್ಬೋದು, ಈ ಥರ ದೊಡ್ಡ ಮಟ್ಟದ ಲಕ್ಷಗಟ್ಟಲೆ ಇವತ್ತು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀವಿ. ಆದರೆ ಈ ಕೋಸ್ಟಲ್ ಟೆಕ್ನಾಲಜಿಯಲ್ಲಿ ನಾವು ಹೇಳುವಂಥ ಮಾದರಿಯಲ್ಲಿ ಅಂಥ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ಶಾಶ್ವತವಾಗಿ ತುಂಬ ಬೇಗವಾಗಿ ನಾವು ಕಾಳುಮೆಣಸನ್ನು ಹೇಗೆ ಬೆಳಿಬೋದು ಅಂತ ನೀವು ವೀಕ್ಷಣೆ ಮಾಡೋದಾದರೆ ನೋಡಿ, ಕಾಳುಮೆಣಸನ್ನು ಬೆಳೀಲಿಕ್ಕೆ ಅಂತೇಳಿ ನಾವು ಒಂದು ಸೈಮೌಡ್ ಗಿಡವನ್ನು ಕಳೆದ ವರ್ಷ ಪರಿಚಯ ಮಾಡಿಕೊಟ್ಟಿದ್ದೇವೆ. ಈ ಸೈಮೌಡ್ ಗಿಡವನ್ನು ನಾವು ಮೊದಲು ನಾಟಿ ಮಾಡಬೇಕು. ಇದನ್ನು ನಾಟಿ ಮಾಡಿದರೆ 6ರಿಂದ 7 ತಿಂಗಳಾಗುವಷ್ಟೊತ್ತಿಗೆ ತುಂಬ ಎತ್ತರವಾಗಿ ತುಂಬ ಬೇಗವಾಗಿ ಗಿಡ ಬೆಳವಣಿಗೆ ಆಗುತ್ತೆ. ಈ ಗಿಡದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಗಿಡದಲ್ಲಿ ಯಾವುದೇ ಗೆಲ್ಲುಗಳು, ರೆಂಬೆ ಕೊಂಬೆಗಳು ಏನು ಬರಲ್ಲ, ನೇರವಾಗಿ ಬರುವಂಥದ್ದು, ಎಲೆ ಮಾತ್ರ ಬರುವಂಥದ್ದು, ಮತ್ತೆ ಯಾವುದೇ ಗಂಟುಗಳು ಕೂಡ ಬರಲ್ಲ, ತುಂಬ ನೇರವಾಗಿ ಸಹಜವಾಗಿ ಬರುತ್ತೆ. ಮತ್ತೆ ಇದರ ತೊಗಟೆ ತುಂಬ ದಪ್ಪವಾಗಿರುತ್ತೆ, ಮತ್ತೆ ನೀರಿನ ಅಂಶ ತುಂಬ ಸಂಗ್ರಹವಾಗಿರುತ್ತೆ. ಹಾಗಾಗಿ ಇದಕ್ಕೆ ಕಾಳುಮೆಣಸಿನ ಬಳ್ಳಿಯನ್ನು ನಾವು ನಾಟಿ ಮಾಡಿದರೆ ತುಂಬ ಬೇಗವಾಗಿ ಬೆಳವಣಿಗೆ ಆಗೋದ್ರ ಒಟ್ಟಿಗೆ ಗಂಟು ಗಂಟುಗಳಲ್ಲಿ ಬರುವಂಥ ಎಲ್ಲ ಬೇರುಗಳು ತುಂಬ ಗ್ರಿಪ್ ಆಗಿ ಸಹಜವಾಗಿ ಚೆನ್ನಾಗಿ ಇದರಲ್ಲಿ ಹಿಡಿದಿಟ್ಟುಕೊಂಡು ವೇಗವಾಗಿ ಕಾಳುಮೆಣಸು ಬಳ್ಳಿ ಬೆಳವಣಿಗೆ ಆಗಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ ಇದರಲ್ಲಿ. ಅಷ್ಟು ಮಾತ್ರ ಅಲ್ಲದೆ ಈ ಕಾಳುಮೆಣಸಿನ ಬಳ್ಳಿಯನ್ನು ನೀವು ಸೂಕ್ಷ್ಮವಾಗಿ ನೀವು ಗಮನಿಸಿ, ಇದರಲ್ಲಿ ಕೂಡ ಹೂ ಬಿಟ್ಟಿರುವಂಥದ್ದನ್ನು ನೀವು ತುಂಬ ಗಮನಿಸಬಹುದು. ಇದಕ್ಕೆ ಕಾಳುಮೆಣಸು ಬಳ್ಳಿಯನ್ನು ಹಾಕಿ 7ರಿಂದ 8 ತಿಂಗಳು ಅಷ್ಟೇ ಆಗಿರುವಂಥದ್ದು. ಈಗಾಗಲೇ ಇದರಲ್ಲಿ ಚೆನ್ನಾಗಿ ಹೂ ಬಿಟ್ಟಿದೆ, ಎಲ್ಲ ಗಿಡಗಳು ಬಿಟ್ಟಾಗ ಇದರಲ್ಲಿ ಕೂಡ ಹೂ ಬಿಟ್ಟು ಅಂತ ನೀವು ಗಮನಿಸಬಹುದು. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಇಂತಹ ಸೈಮೋಡು ಗಿಡದಲ್ಲಿ ಕಾಳುಮೆಣಸು ಬಳ್ಳಿ ಬೇಗವಾಗಿ ಬೆಳವಣಿಗೆ ಆಗಲಿಕ್ಕೆ ಮತ್ತು ಬೇಗವಾಗಿ ಫಸಲು ಕೊಡಲಿಕ್ಕೆ ಬೇಕಾದಂಥ ಎಲ್ಲ ವಾತಾವರಣ ಈ ಗಿಡದಲ್ಲಿ ಸಿಗುವುದರಿಂದ ಶಾಶ್ವತವಾಗಿ ಕೋಸ್ಟಲ್ ಟೆಕ್ನಾಲಜಿಯಲ್ಲಿ ಕಾಳುಮೆಣಸನ್ನು ಬೆಳೀರಿ ಅಂತ ನಮ್ಮ ವಿನಂತಿ. ಅದರ ಒಟ್ಟಿಗೆ ಕಾಳುಮೆಣಸನ್ನು ನಾವು ಬೆಳೆದ ನಂತರ ಈ ಮರವನ್ನು ನಾವು ಎಲ್ಲರ ಕಟ್ ಮಾಡಿ ಮಾರಾಟ ಮಾಡ್ತೀವಿ, ಮಾರ್ಕೆಟಿಂಗ್ ಮಾಡ್ತೀವಿ ಅಂತಾದ್ರೂ ಈ ಮರಕ್ಕೂ ಕೂಡ ತುಂಬ ರೇಟ್ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಡೀಪ್ ರೂಟ್ ಪ್ಲಾಂಟ್ ಮತ್ತು ಹಾರ್ಡ್ ವುಡ್ ಪ್ಲಾಂಟ್ ಆದ ಕಾರಣ ಇದನ್ನು ನಾವು ಮಾರಾಟ ಮಾಡಲಿಕ್ಕೂ ತುಂಬ ಮಾರ್ಕೆಟ್ ಸಿಗುತ್ತೆ. ಯಾವುದೇ ಗಂಟುಗಳಿಲ್ಲದೆ, ಗೆಲ್ಲುಗಳಿಲ್ಲದೆ ನೇರವಾಗಿ ಬೆಳೆದ್ರಿಂದ ಫ್ಯೂಚರಲ್ಲಿ ಕೂಡ ಮರವನ್ನು ಕೂಡ ನಾವು ಕಟ್ ಮಾಡಿ ಮಾರಬಹುದು. ಹಾಗಾಗಿ ಗಿಡವನ್ನು ನೀವು ಗಮನಿಸಿ, ಕೋಸ್ಟಲ್ ಟೆಕ್ನಾಲಜಿ ನಂತರ 20 ಫೀಟ್ ಹೋದಾಗ ಇದರ ತುದಿಯನ್ನು ನಾವು ಟಾಪ್ ಹೊಡೆದಾಗ 20 ಫೀಟ್ ಒಂದು ಏಣಿಯಲ್ಲಿ ನಾವು ಕಾಳುಮೆಣಸಿನ ಬಳ್ಳಿಯನ್ನು ಇಟ್ಟು ಇಟ್ಟು ಮೇಂಟೈನ್ ಮಾಡುವಷ್ಟು ಸುಲಭ ವಿಧಾನದಲ್ಲಿ, ತುಂಬ ಸಹಜ ವಿಧಾನದಲ್ಲಿ ಇದನ್ನು ನಾವು ಬೆಳಿಬೋದು. ಯಾವುದೇ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇಲ್ಲದೆ ಶಾಶ್ವತವಾಗಿ ಮತ್ತು ನೀರಿನ ಸಮಸ್ಯೆ ಇದ್ದಂಥ ಪ್ರದೇಶದಲ್ಲಿ ತುಂಬ ಸೂಕ್ತ. ಇದು ನೀರಿನ ಅಂಶವನ್ನು ಸ್ಟೋರೇಜ್ ಮಾಡಿ ಇಟ್ಕೊಳ್ಳುವಂಥ ಪ್ಲಾಂಟ್ಸ್ ಆಗಿರೋದ್ರಿಂದ ಕಾಳುಮೆಣಸಿಗೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ನಮ್ಮ Karavali Agro Center ಮತ್ತು Plantaion ಉಜಿರೆ ಬೆಳ್ತಂಗಡಿ ಈ ಸಂಸ್ಥೆ ಕಳೆದ ವರ್ಷ ಈ ಕೋಸ್ಟಲ್ ಟೆಕ್ನಾಲಜಿ ಮಾದರಿಯನ್ನು ಪರಿಚಯ ಮಾಡಿಕೊಟ್ಟಿದೆ. ಇವತ್ತಿಗೂ ತುಂಬ ಕೃಷಿಕರು ನಮ್ಮಲ್ಲಿ ಫೋನ್ ಮೂಲಕ ಮಾಹಿತಿಯನ್ನು ಕೇಳ್ತಿದ್ದೀರಿ. ಯಾರಾದರೂ ಮಾಡಬೇಕು ಅಂತಿದ್ದಾರೆ ಕೃಷಿಕರು, ಅವಶ್ಯಕತೆ ಇದ್ದ ಕೃಷಿಕರು ನಮ್ಮಲ್ಲಿ ದೂರವಾಣಿ ಮೂಲಕ ನೀವು ಕರೆ ಮಾಡಿ ಕೇಳಿದಾಗ ಸೂಕ್ತವಾದಂತಹ ಸಲಹೆ ಮತ್ತು ಮಾಹಿತಿಯನ್ನು ನೀಡುವಂಥ ವ್ಯವಸ್ಥೆ ನಮ್ಮ ಸಂಸ್ಥೆ ಮಾಡ್ತಿದೆ. ಹಾಗಾಗಿ ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರಿಗೂ ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಿದ್ದೀವಿ.